Madam.
ಅಮೃತ, ನಿಂದು ತಿಂಡಿ ಆಯ್ತಾ?
ಹ್ಞೂ ಮೇಡಮ್, ನನ್ನ ತಿಂಡಿ ಆಯಿತು, ನಿಮ್ದೆಲ್ಲ ಆಯ್ತಾ?
ಆಯ್ತು. ಅಮೃತ, ನಿನ್ ಚಿಕ್ಕಮ್ಮ ಕೊಟ್ಟ ಚಟ್ನಿ ಪುಡಿ ಬಹಳ ರುಚಿಯಾಗಿತ್ತು. ನಿನ್ ಚಿಕ್ಕಮ್ಮನ್ ಮರೀದೆ ಹೇಳ್ಬಿಡು, ನಮ್ಗೆಲ್ಲ ಚಟ್ನಿ ಪುಡಿ ಇಷ್ಟ ಆಯ್ತು ಅಂತ.
ಹ್ಞೂ, ನಾನೇನಾದರೂ ಹೆಲ್ಪ್ ಮಾಡಲಾ ಮೇಡಮ್?
ಬೇಡಮ್ಮ ಬೇಡ.
ಅತ್ತೆ, ಯಾಕೆ ಹಾಗೆ ಹೇಳ್ತಿದ್ದೀರಾ?
ಮತ್ತಿನ್ನೇನು ಜಯ, ನೀನು ಅರುಣ್ ಬಾಕ್ಸ್ ತಾನೇ ರೆಡಿ ಮಾಡ್ತಾ ಇರೋದು?
ಹೌದತ್ತೆ, ಅದಕ್ಕೇನು?
ಯಾಕಜ್ಜಿ, ನಾನು ಯಾವಾಗಲೂ ಮೇಡಮ್ಗೆ ಎಲ್ಲ ಕೆಲಸದಲ್ಲೂ ಸಹಾಯ ಮಾಡ್ತೀನಲ್ಲ.
ಅಲ್ಲ, ವಯಸ್ಸಾಗಿರೋದು ನನಗೋ ಅಥವಾ ನಿಮ್ಮಿಬ್ರಿಗೋ? ಅಮೃತ, ನೀನು ಅವತ್ತು ಅರುಣ್ ಬಾಕ್ಸ್ ಮುಟ್ಟಿದ್ದಕ್ಕೆ ತಾನೇ ಅಷ್ಟೆಲ್ಲ ಹಗರಣ ಆಗಿದ್ದು. ಇಬ್ಬರು ಮರ್ತು ಬಿಟ್ರಾ?
ಅಯ್ಯೋ ಅತ್ತೆ, ನೀವು ಹೇಳೋದು ಕೇಳಿ ನಾನು ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದೆ.
ಅಜ್ಜಿ, ನಿಮಗೆ ಇನ್ನೂ ನನ್ನ ಮೇಲೆ.
ನೀನು ಹೋದ ಸಲ ಗಣಪತಿ ಹಬ್ಬದಲ್ಲಿ ಚಂದ್ರನ ನೋಡ್ಬಿಟ್ಟಿದ್ದೆ ಅನ್ಸತ್ತೆ, ಅದಕ್ಕೆ ತಾನೇ ಅಷ್ಟೆಲ್ಲ ಆಗಿದ್ದು. ಮಾಡದೇ ಇರೋ ಅಪರಾಧಕ್ಕೂ ಅಪವಾದ ಬಂದಿದ್ದು. ನೋಡು, ಈ ಸಲ ಗಣಪತಿ ಹಬ್ಬ ಆಗೋ ತನಕ ನೀನು ಅರುಣ್ ಬಾಕ್ಸ್ ಮುಟ್ಟಕ್ಕೆ ಹೋಗಬೇಡ.
ಪಾಪ ಅತ್ತೆ, ಅವಳ ಮುಖನ ನೋಡಿ, ಬರುವಾಗ ಹುಣ್ಣಿಮೆ ಚಂದ್ರನ್ ಥರ ನಗ್ನಗ್ತಾ ಬಂದವಳು, ಈಗ ಅಮಾವಾಸ್ಯೆ ಚಂದ್ರನ್ ಥರ ಬಾಡ್ ಹೋಯ್ತು.
ಅಮೃತ, ನಾನು ತಮಾಷೆ ಮಾಡಿದೆ ಕಣೆ. ನೀನು ಇಷ್ಟು ಸೀರಿಯಸ್ ಆದರೆ ಹೇಗೆ ನಮ್ಮ ಅರುಣ್ ಥರ? ಅವನು ಅಷ್ಟೇ ಜೋಕ್ ಮಾಡಿ, ಇದು ಜೋಕ್ ಮಾಡಿದ್ದು ಕಣೋ ಅಂತ ಹೇಳಿದ್ಮೇಲೆ ನಗೋದು. ನೀನು ಅವನ ಹಾಗೆ ಆಡಬೇಡ.
ಅತ್ತೆ, ಪಾಪ ನನ್ನ ಮಗ.
ಅಯ್ಯಯ್ಯೋ ನೋಡು, ಆಗಲೇ ನನ್ನ ಸೊಸೆಗೆ ಕರುಳು ಚುರುಕ್ ಅನ್ನಿಸ್ಬಿಡ್ತು.
ಹ್ಮ್, ಅಮೃತನ್ ರೇಗ್ಸಿ ಸಾಕಾಯ್ತು ಅಂತ ಈಗ ನನ್ನ ಮಗನ ವಿಷಯಕ್ಕೆ ಬಂದ್ರಾ?
ಅಮೃತ, ಈಗ್ಲಾರು ನಗೆ ತಾಯಿ. ನೋಡು, ಎಲ್ಲರೂ ಮನೆ ತುಂಬ ಹೀಗೆ ನಗ್ತಾ ನಗ್ತಾ ಇರಬೇಕು ಯಾವಾಗಲೂ.
ಅಬ್ಬಾ, ಎಷ್ಟು ಜೋರ್ ನಗು! ಏನ್ ಮಹಿಳಾ ಮಣಿಗಳೆಲ್ಲ ಸೇರ್ಕೊಂಡು ಯಾರ್ದೋ ಕಾಲು ಎಳ್ಕೊಂಡು ನಗ್ತಾ ಇರೋ ಹಾಗಿದೆ.
ನಾವೆಲ್ಲ ನಗ್ತಾ ಇರ್ಬೇಕು ಅಂದ್ರೆ ಯಾವ್ದಾರು ಕಾಲು ಎಳಿಲೇಬೇಕು.
ಅಜ್ಜಿ, ನೀ ಮುಸಿ ಮುಸಿ ನಗು ತಡ್ಕೊಂಡಾಗ್ಲೇ ಗೊತ್ತಾಯ್ತು ನಂದು ಅಥವಾ ವರುಣ್ದು ಕಾಲು ಎಳ್ಕೊಂಡು ನಗ್ತಾ ಇದ್ದೀರಾ ಅಂತ.
ಏ ಅರುಣ್, ಬಿಡೋ, ನನ್ ಮುದ್ದು ಅತ್ತೆ ಕಾಟ ಕೊಡ್ಬೇಡ.
ಹ್ಮ್.
ಅಮೃತ, ಹೊರಡೋಣ, ಟೈಮ್ ಆಯ್ತು.
ಹೋಗ್ ಬನ್ನಿ.
ಜಯ, ನಮ್ಮ ಮನೇಲಿ ಈ ಥರ ನಗು ನೋಡಿ ಎಷ್ಟೋ ಕಾಲ ಆಗಿತ್ತು ಕಣೆ. ಇವತ್ತು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಅಮೃತ.
ಓ ಗಾಡ್, ಎಷ್ಟು ಸರ್ತಿ ಹೇಳಿದ್ದೀನಿ ನಾನು, ನಾನು ಆಫೀಸ್ಗೆ ಹೋಗೋದಕ್ಕೂ ಮುಂಚೆ ಕಾರ್ ಕ್ಲೀನ್ ಮಾಡಿಡು ಅಂತ. ಹೇಳಿದ ಮಾತೇ ಕೇಳಲ್ಲ. ಆಫೀಸಲ್ಲಿ ಹುಲಿ, ಆದರೆ ಈ ಕಾರ್ ಕ್ಲೀನ್ ಮಾಡೋನ್ ಮುಂದೆ ಇಲಿ ಅನ್ನೋ ಹಾಗಾಗಿದೆ ನನ್ನ ಪರಿಸ್ಥಿತಿ. ಈಗ ಆಫೀಸಿಗೆ ರೆಡಿಯಾಗಿ ಈಗ ಕಾರ್ ಓಡಿಸ್ಬೇಕು ಅಂದರೆ ಮೈಯೆಲ್ಲ ಉರಿತಾ ಇದೆ ನನಗೆ.
ಹೌದು ಸರ್, ಇವತ್ತು ಕಾರ್ ತೊಳೆಯೋರು ರಜಾ ಹಾಕ್ಬಿಟ್ಟಿದ್ದಾರೆ. ಸರ್, ನೀವ್ಯಾಕೆ ಮಾಡ್ತಿದ್ದೀರಾ? ಇಲ್ಲಿ ಕೊಡಿ, ನಾನು ಮಾಡ್ತೀನಿ.
ಹಾಂ, ನಾನು ಅರ್ಧ ಕಾರ್ ಓಡಿಸ್ತೀನಿ, ನೀನು ಅರ್ಧ ಕಾರ್ ಓಡಿಸು. ಡ್ರೈವರ್ ಸೈಡ್ ನಂದೇ ಅಲ್ವಾ?
ಸರ್, ನೀವಿನ್ನೂ ಮರ್ತಿಲ್ವಾ ಅದನ್ನ?
ಅದು ಹೇಗೆ ಮರೆಯೋಕ್ಕಾಗುತ್ತೆ? ಸರ್ವರಿಗೂ ಸಮ ಪಾಲು, ಕೆಲಸದಲ್ಲಿ ಎಲ್ರಿಗೂ ಅರ್ಧ ಪಾಲು.
ಹೌದು ಸರ್, ಆದರೆ ನಾವಿಬ್ಬರು ಫ್ರೆಂಡ್ಸ್ ಅಂತ ನೀವೇ ಹೇಳಿದ್ರಲ್ಲ. ಇನ್ ಫ್ರೆಂಡ್ಶಿಪ್ it's okay. ಬಟ್ಟೆ ಕೊಡಿ ಸರ್, ನಾನೇ ಒರೆಸ್ತೀನಿ.
ಜೋಡಿ ಜೀವವು ಒಂದಾಗಲು ಕಾಲ ಕೂಡಿಸೋ ಕ್ಷಣ ಕ್ಷಣಗಳೇ.
ಜೀವ ಜೀವದ ಬಾಂಧವ್ಯಕ್ಕೆ ಪ್ರೇಮ ಬಂಧದ ಇನಿದನಿಗಳೇ,
ಮನಸ್ಸಿನ ಮಾತಿಗೆ ಹೃದಯದ ಸಾಕ್ಷಿಗೆ ಒಲವಿನ ಮನೆಯಲ್ಲಿ ಬಂಧಿಸೋ ಸಮಯವೇ.
ಅಮೃತ ಘಳಿಗೆ.
ಇವತ್ತೊಂದಿನ ಅಷ್ಟೇ, ನೀವು ಇಂಪಾರ್ಟೆಂಟ್ ಮೀಟಿಂಗ್ ಅಂತ ಚೆನ್ನಾಗಿ ರೆಡಿಯಾಗಿದ್ದೀರಾ ಅಂತ.
Thanks Amrutha.
In friendship no thanks, no sorry.
Amrutha Galige.
ಯಾಕಮೃತ, ಏನಾಯಿತು?
ಗೇಟ್
ಒಂದು ಗೇಟ್ ಮಾತ್ರನಾ? ಇನ್ನೊಂದು ಗೇಟ್ ಓಪನ್ ಮಾಡೋದಕ್ಕೆ ನಾನು ಬರಲಾ?
ಸರ್.
ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಯಾರಾದ್ರೂ ಓವರ್ಟ್ಯಾಕ್ ಮಾಡ್ತಾ ನಿನ್ ವೇಲ್ ಸಿಗಾಕೊಂಡಿರೋದನ್ನ ನೋಡಿ, ಇವನ್ ಯಾವ ಸೀಮೆ ಡ್ರೈವರ್ ಅಯ್ಯ, ಆ ವೇಲ್ ಸಿಗಾಕೊಂಡಿರೋದ್ ನೋಡಿದ್ರು ಹಾಗೆ ಹೋಗ್ತಾ ಇದ್ದಾನಲ್ಲ ಅಂತ ಬೈಬಾರ್ದಲ್ವಾ? ಅದಕ್ಕೆ
ಅದು ಅವನಾಗೆಲ್ಲ ಬೈದಿದ್ದು ಅವನ್ ತಪ್ಪು, ನಂದಲ್ಲ.
ಹಾಗೆ ಬೈದ್ರೆ ನಿನಗೆ ಖುಷಿ ಅಲ್ವಾ?
ಬನ್ನಿ ಒಳಗೆ. ಬಡವ್ರ ಮನೆಗೆ ಮಹಾಲಕ್ಷ್ಮಿ ಬಂದಂಗಾಯ್ತು.
ಆಂಟಿ, ನೀವು ಅಷ್ಟು ಚೆನ್ನಾಗಿರೋ ಚಟ್ನಿ ಮಾಡ್ಕೊಂಬಂದು ತಂದ್ಕೊಟ್ಟಿದ್ರೆ ಅಲ್ವಾ, ಈ ಡಬ್ಬಿನ ಹಾಗೆ ವಾಪಸ್ ಕೊಡೋಕ್ಕಾಗತ್ತಾ? ಅದಕ್ಕೆ ನಮ್ಮ ಕಡೆ ತುಪ್ಪ ಹಾಕಿ ಚಟ್ನಿ ಮಾಡ್ಕೊಂಬಂದು ತಗೊಂಬಂದಿದ್ದೀನಿ.
ಬನ್ನಿ. ಹ್ಮ್, ಘಮ್ ಅಂತ ಇದೆ. ಯಾವ ಚಟ್ನಿ ಇದು?
ಇದು ಬಂದು ಚೋಟ್ ಮೆಣಸಿನ್ಕಾಯಿನ ಚೆನ್ನಾಗಿ ತುಪ್ಪದಲ್ಲಿ ಹುರಿದು ಮಾಡಿರೋ ಚಟ್ನಿ ಇದು. ನಮ್ಮನೇಲಿ ಬೆಣ್ಣೆ ತುಪ್ಪ ಇಲ್ಲದೆ ಅಡುಗೆನೇ ಆಗಲ್ಲ ನೋಡಿ.
ಕೊಬ್ಬು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ತಿಂದು ಗೊತ್ತಿಲ್ಲದೆ ಇರೋರ ಹತ್ರ ಹೇಳ್ತಾರೆ ಅಷ್ಟೆ. ಮುಖ್ಯವಾಗಿ ತಿಂದಿದ್ದನ್ನ ಕರಗಿಸ್ಕೊಳ್ಳೋ ಯೋಗ್ಯತೆ ಬೇಕಲ್ವಾ?
ಆ ಕಾಫಿ ಕುಡಿತೀರಾ ಅಥವಾ ಟೀನಾ?
ಅಯ್ಯೋ ಆಂಟಿ, ಅವೆಲ್ಲ ಏನು ಬೇಡ. ನಾನು ಆ್ಯಕ್ಚುಲಿ ಹೊರ್ಗಡೆ ಫುಡ್ ಏನೂ ತಿನ್ನಲ್ಲ. ಮನೆ ಫುಡ್ ಬಿಟ್ಟರೆ ಒಂದೊಂದ್ಸಲ ಫೈವ್ ಸ್ಟಾರ್ ಹೋಟೆಲಲ್ಲಿ ಮಾತ್ರ ಕುಡಿಯೋದು ತಿನ್ನೋದು. ಆಂಟಿ, ನೀವು ಮನೆಗೆ ಬಂದು ಅಮೃತ ಮದುವೆ ವಿಚಾರ ಮಾತಾಡೋ ಹೋದ್ಮೇಲಂತೂ ನನಗೆ ಹಗಲು ರಾತ್ರಿ ಅದೇ ಯೋಚನೆ ಆಗಿದೆ. ಪಾಪ ಎಣ್ಣೆತ್ತವ್ರ ಸಂಕಟ ಏನು ಅಂತ ನನಗೂ ಅರ್ಥ ಆಗುತ್ತೆ ಬಿಡಿ.
ನಿಮ್ಮಂಥವ್ರು ಇರೋದ್ರಿಂದನೇ ಕಾಲಕ್ಕೆ ಸರಿಯಾಗಿ ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು. ನಿಮ್ಮ ಮನೇಲಿ ಇರೋರೆಲ್ಲ ಒಳ್ಳೆಯವರು ಅಂತ ಅರ್ಥ ಮಾಡ್ಕೊಂಡ್ಮೇಲೆ ನಿಮ್ಮ ಮನೆಗೆ ಬಂದು ಆ ವಿಷಯ ಮಾತಾಡಿದ್ದು.
ಮದುವೆ ಮಾಡೋದು ಎಷ್ಟು ಕಷ್ಟ ಅಂತ ನಮಗೆ ಗೊತ್ತು ಆಂಟಿ. ಅಷ್ಟಲ್ಲದೆ ಹೇಳ್ತಾರ ಮದುವೆ ಮಾಡಿ ನೋಡು, ಮನೆ ಕಟ್ ನೋಡು ಅಂತ. ನಮ್ಮಂಥ ಶ್ರೀಮಂತರಿಗೆ ಮದುವೆ ಮಾಡೋಕೆ ಅಷ್ಟೊಂದು ಕಷ್ಟ ಆಗುತ್ತೆ. ಪಾಪ ನಿಮ್ಮನೆ ಹೆಣ್ಮಕ್ಳಿಗೆ ಮದುವೆ ಮಾಡೋಕ್ಕೆ ಇನ್ನು ಎಷ್ಟು ಕಷ್ಟ ಆಗುತ್ತೋ ಏನೋ. I can understand aunty.
ಹೌದಮ್ಮ, ಈಗಿನ ಕಾಲದಲ್ಲಿ ಮದುವೆ ಮಾಡೋದು ತುಂಬಾ ಕಷ್ಟ. ಖರ್ಚು ವೆಚ್ಚ ಎಲ್ಲ ಸುಧಾರಿಸ್ಬೇಕು, ಎಲ್ಲರನ್ನೂ ಒಪ್ಪಿಸ್ಬೇಕು.
ಒಪ್ಪಿಗೆ ಅನ್ನೋ ಮಾತು ಹೇಳಿದ್ರಿ ನೋಡಿ, ಅದೇ ಕಷ್ಟ ಆಗಿರೋದು. ಈಗ ನಮ್ಮನೇಲೇ ನೋಡಿ, ನಮ್ಮ ಭಾವನ್ಗೆ ಎಷ್ಟು ಹುಡುಗಿರ್ನ ನೋಡಿದ್ದೀವಿ.
ಎಷ್ಟು ಹುಡುಗಿರ್ ಜೊತೆ ನಿಶ್ಚಿತಾರ್ಥ ಆಗಿದೆ, ಒಂದ್ಸಲಿ ಅಂತೂ ಮದ್ವೆವರೆಗೂ ಬಂದು ನಿಂತೇ ಹೋಯ್ತು. ಈಗೆಲ್ಲ ಆದ್ರೆ ಮರ್ಯಾದಿನೂ ಹೋಗುತ್ತೆ, ದುಡ್ಡು ಲಾಸು ಅಂತೀರಾ. ಯಾಕೆ ಅಂತ ಕೇಳಿ.
ಯಾಕೆ, ಏನಾಯಿತು? ನಿಮ್ಮ ಬಾವ ನೋಡಕ್ಕೆ ಚೆನ್ನಾಗೇ ಇದ್ದಾರೆ, ತುಂಬ ಶ್ರೀಮಂತರು ಬೇರೆ.
ನಿಮ್ಮನ್ನ ನೋಡಿದ್ರೆ ನಮ್ಮ ದೊಡ್ಡಮ್ಮನೋ ಚಿಕ್ಕಮ್ಮನೋ ಇದ್ದಿದ್ರೆ ಹೇಗಿರ್ತಿತ್ತೋ ಹಾಗೆ ಅನಿಸ್ತಾ ಇದೆ. ಅದಕ್ಕೆ ನಿಮ್ಮ ಹತ್ರ ನಾನು ಸತ್ಯ ಹೇಳ್ತಾ ಇದ್ದೀನಿ ಆಂಟಿ. ನಮ್ಮ ಅರುಣ್ ಭಾವನ್ ಜಾತಕ ಚೆನ್ನಾಗಿಲ್ಲ. ನಮ್ಮ ಅತ್ತೆ ಅಜ್ಜಿ ಸೇರ್ಕೊಂಡು ಹುಡುಗಿರ್ ಮನೆಯವ್ರ ಹತ್ರ ಏನೇನೋ ಸುಳ್ಳೇಳಿ ಮದ್ವೆವರೆಗೂ ತಗೊಂಡ್ ಬರ್ತಾರೆ. ಹುಡುಗಿ ಮನೆಯವ್ರೇನು ದಡ್ರಾಗಿರ್ತಾರಾ? ಕೊನೆಗೆ ಸತ್ಯ ಗೊತ್ತಾಗುತ್ತೆ, ಮದ್ವೆನೂ ನಿಂತೋಗುತ್ತೆ. ಬೇಕಿದ್ರೆ ನಿಮ್ಮ ಅಮೃತನೇ ಕೇಳಿ ಎಷ್ಟು ಹುಡುಗಿರ್ ವಿಷಯದಲ್ಲಿ ಈ ಥರ ಆಗಿದೆ ಅಂತ.
ಅಯ್ಯೋ ಹೌದಾ?
ಅರುಣ್ ಭಾವನ್ ಜಾತಕದ ಪ್ರಕಾರ ಅವ್ರನ್ನ ಯಾವ ಹುಡುಗಿ ಮದ್ವೆ ಆಗ್ತಾರೆ, ಅವಳು ಮೂರೇ ತಿಂಗಳಲ್ಲಿ ಸತ್ತೋಗ್ತಾಳೆ ಅಂತ ಇದೆ. ಅವ್ರ ಮೊದಲನೇ ಹೆಂಡತಿ ಸತ್ತೋಗಿದ್ದಾಳಲ್ಲ, ಇದಕ್ಕಿಂತ ಸಾಕ್ಷಿ ಬೇಕಾ? ಯಾವ ತಂದೆ ತಾಯಿಗೆ ತಾನೇ ಅವ್ರ ಮಗಳನ್ನ ಸಾವಿನ ಬಾಯಿಗೆ ಕೊಡೋಕ್ಕೆ ಆಸೆ ಇರುತ್ತೆ ಹೇಳಿ? ಬರೀ ಶ್ರೀಮಂತಿಕೆ ಇದ್ರೆ ಸಾಕಾ? ಅದನ್ನ ಅನುಭವಿಸಕ್ಕೂ ಆಯಸ್ಸು ಇರಬೇಕು ತಾನೇ. ಅದೇ ಇಲ್ಲ ಅಂದರೆ ದುಡ್ಡು ಕಾಸು ತಗೊಂಡು ಏನು ಮಾಡೋಕ್ಕಾಗತ್ತೆ ಹೇಳಿ? ಅದಕ್ಕೆ ಅವ್ರ ಮದುವೆ ಇನ್ನೂ ಆಗೇ ಇಲ್ಲ.
ಓಹ್ ಹೌದಾ?
ಹೌದು ಆಂಟಿ, ಈ ವಿಷಯನ ನಾನು ಹೇಳ್ದೆ ಅಂತ ಯಾರಿಗೂ ಹೇಳಬೇಡಿ, ಇದು ನಮ್ಮ ನಮ್ಮಲ್ಲೇ ಇರಲಿ.
ಆಯ್ತಮ್ಮ, ತುಂಬ thanks.
Aunty, ನೀವು ಅಮೃತನ ಮದುವೆ ಬಗ್ಗೆ ಯೋಚನೆ ಮಾಡಲೇಬೇಡಿ. ನಾನು ನಮ್ಮ ಮನೆಯವ್ರಿಗೆ ಹೇಳಿ ಆಫೀಸಲ್ಲಿ ಅಮೃತನ ಸೆಟ್ ಆಗೋ ಅಂತ ಹುಡ್ಗನ ಫೋಟೋನು ಡೀಟೇಲ್ಸ್ ನಾನು ತರಿಸ್ತೀನಿ. ಅಮೃತ ಪಾಪ ತುಂಬ ಒಳ್ಳೆ ಹುಡುಗಿ, ಅವಳು ಒಳ್ಳೆ ಮನೆ ಸೇರಬೇಕು ಅನ್ನೋದು ನನಗೂ ಆಸೆ ಇರಲ್ವಾ ಆಂಟಿ?
ನಿಮ್ಮದು ತುಂಬ ದೊಡ್ಡ ಮನಸ್ಸು. ಈಗಿನ ಕಾಲದಲ್ಲಿ ಇನ್ನೊಬ್ಬರ ಬಗ್ಗೆ ಇಷ್ಟೆಲ್ಲ ಯಾರು ಯೋಚನೆ ಮಾಡ್ತಾರೆ ಹೇಳಿ? ನಿಮ್ಮಂಥವ್ರ ಮನೇಲಿ ಕೆಲಸ ಮಾಡೋದಕ್ಕೆ ನಮ್ಮ ಅಮೃತ ನಿಜವಾಗ್ಲೂ ಪುಣ್ಯ ಮಾಡಿದ್ಲು.
ಸರಿ ಆಂಟಿ, ನಾನಿನ್ನ ಹೊರಡ್ತೀನಿ. ನೀವು ಅಮೃತ ಮದುವೆ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಾನು ಹುಡುಗನ ಹುಡ್ಕೋ ವ್ಯವಸ್ಥೆ ನಾನು ಮಾಡ್ತೀನಿ. ನಾನಿನ್ನ ಬರ್ತೀನಿ.
ಆಯ್ತಮ್ಮ, ತುಂಬ thanks.
ನಾನಿನ್ನ ಬರ್ತೀನಿ.
ಹಾಂ. ಅರುಣ್ನ ಮದುವೆ ಆದವಳು ಮದುವೆ ಆದ ಮೂರು ತಿಂಗಳೊಳಗೆ ಸಾಯ್ತಾಳ. ಅಮೃತ ಸತ್ರೆ ಸಾಯ್ತಾಳೆ, ಸಾಯ್ತಾಳೋ ಬಿಡ್ತಾಳೋ ಅದೆಲ್ಲ ನನಗೆ ಗೊತ್ತಿಲ್ಲ. ನಾನಂತೂ ಮದುವೆ ಮಾಡಿನೇ ಸಾಯೋದು, ಅದಂತೂ ಸತ್ಯ.
ಹಾಯ್ ಜಿ, ಏನು ಒಬ್ಬರೇ ಆರಾಮಾಗಿ ಟಿ ವಿ ನೋಡ್ತಾ ಕೂತಿದ್ದೀರಾ? ರಾಮಾಯಣ ಮಹಾಭಾರತ ವಚನ ಯಾವುದು ಇಲ್ವೇ ಇವತ್ತು?
ಏನು ಅರುಣ್, ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ಇವತ್ತು?
ಯಾಕಜ್ಜಿ ಟಿ ವಿ ಯಾಕೆ ಆಫ್ ಮಾಡಿದ್ರಿ?
ಅಯ್ಯೋ ಪರವಾಗಿಲ್ಲ ಬಿಡು. ಅದೇನು ನೀನು ಇಷ್ಟು ಬೇಗ ಬಂದ್ಬಿಟ್ಟೆ? ಅರುಣ್ ಬರೋದು ಲೇಟಾ?
ಅಣ್ಣ ಗೊತ್ತಿಲ್ಲ ಅಜ್ಜಿ, ಅವನು ಮೋಸ್ಟ್ಲಿ ಅಮೃತನ್ ಕರ್ಕೊಂಡು ಮೇನ್ ಬ್ರಾಂಚ್ಗೆ ಹೋಗಿದ್ದಾನೆ. ಬೋರ್ಡ್ ಮೀಟಿಂಗ್ ಇತ್ತು ಅಂತ ಏನೋ ಹೇಳ್ದಂಗಿತ್ತು.
ಕೂತ್ಕೊಳ್ಳೋ, ನಿನ್ನ ಜೊತೆ ಮಾತಾಡಿ ತುಂಬ ದಿವಸ ಆಯಿತು. ಕಾಫಿನೂ ಟೀನ ತಂದು ಕೊಡ್ಲಾ?
ಏನು ಬೇಡ ಅಜ್ಜಿ, ಇವತ್ತು ನಮ್ಮ ಕನ್ಸ್ಟ್ರಕ್ಷನ್ ಆಫೀಸ್ ಹತ್ರ ಹೋಗಿದ್ದೆ. ಹಾಗೆ ಬರ್ತಾ ನಮ್ಮ ಪೌಡ್ರ್ ಕಂಪ್ನಿಗೆ ಹೋಗಿ ಅಲ್ಲೇ ಕ್ಯಾಂಟೀನಲ್ಲಿ ಕಾಫಿ ಕುಡಿದೆ. ನಮ್ಮ ಆಫೀಸ್ ಸ್ಟಾಫಲ್ಲಿ ಯಾರು ಮೂರು ಜನ ಹುಡುಗರು ಬೆಸ್ಟ್ ಅನ್ಸ್ಕೊಂಡಿದಾರೋ ಅವ್ರ ಜಾತಕನ ತರಿಸಿ ವಿಚಾರಿಸಿ ಅವ್ರ ಫೋಟೋಸ್ ಎಲ್ಲ ತೊಗೊಂಬಂದೆ.
ಫೋಟೋಸಾ? ಯಾರದ್ದು? ಯಾರ ಥರ ಕೇಳಿದ್ದು?
ನಾನೇ ಹೇಳಿದ್ದು ಅಜ್ಜಿ, ಫೋಟೋ ಬಯೋಡೋಟಾಸ್ ಎಲ್ಲ ತಗೊಂಬರೋದಕ್ಕೆ ಅವ್ರಿಗೆ ನಾನೇ ಹೇಳಿರೋದು. ಪಾಪ ಸವಿತಾ ಅವರು ಅಮೃತ ಮದುವೆ ವಿಚಾರವಾಗಿ ಎಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಅವ್ರು ಹೇಳುವಾಗ ನನಗಂತೂ ಕರ್ಳ್ ಚುರುಕ್ ಅನ್ಬಿಡ್ತು. ಅಮೃತ ನಮ್ಮ ಮನೆ ಮಗಳು ಥರನೇ ಆಗ್ಬಿಟ್ಟಿದ್ದಾಳೆ. ಅತ್ತೆಗೆ ಅಮೃತ ಅಂದರೆ ಎಷ್ಟು ಇಷ್ಟ ಅಲ್ವಾ? ಪಾಪ ಅರುಣ್ ಬಾವನ್ ಮದುವೆ ಮಾಡಿಸೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ. ನಾವು ಅವಳ ಮದುವೆ ವಿಚಾರವಾಗಿ ಸೀರಿಯಸ್ ಆಗಿ ತಗೋಬೇಕಲ್ವಾ ಅಜ್ಜಿ? ಅದಕ್ಕೆ ಇವ್ರಿಗೆ ಹೇಳಿ ಇಷ್ಟೆಲ್ಲ ತರಿಸಿದ್ದು.
ನನ್ನ ಮಗಳು ಯಾವುದಾದ್ರೂ ಒಂದು ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡ್ರೆ ಆ ಕೆಲಸನ ಮಾಡಿ ಮುಗಿಸೋವರೆಗೂ ಅವಳಿಗೆ ನೆಮ್ಮದಿ ಇಲ್ಲ ನೋಡಿ. ಅಮೃತನ ಅವಳು ತನ್ನ ಸ್ವಂತ ತಂಗಿ ಅಂತ ಅಂದ್ಕೊಂಡಿದ್ದಾಳೆ. ಅದಕ್ಕೆ ಇಷ್ಟು ಮುತುವರ್ಜಿ ವಹಿಸಿ ಎಷ್ಟು ಬೇಗ ಹುಡುಗನ ಹುಡ್ಕೋ ಕೆಲಸ ಶುರು ಮಾಡೇ ಬಿಟ್ಲು.
ಒಳ್ಳೇದು ಸಂಗೀತ, ನೀನು ಒಳ್ಳೆ ಕೆಲಸ ಮಾಡೋಕ್ಕೆ ಇಷ್ಟೊಂದು ಆಸಕ್ತಿ ತೋರಿಸ್ತಿದೀಯಲ್ಲ, ಅದು ಸಂತೋಷದ ವಿಷಯನೇ. ಹಿರಿಯ ಕಂಚಾಳಿ ಮನೆ ಮಂದಿಗೆಲ್ಲ ಅಂತಾರಲ್ಲ ಹಾಗೆ ನೀನು ಅಮೃತನ್ ನೋಡಿ ಒಳ್ಳೆ ಕೆಲಸ ಮಾಡ್ತಾ ಇದೀಯಲ್ಲ, ಅಷ್ಟೇ ಸಾಕು.
ಹೌದಜ್ಜಿ, ಎಲ್ಲ ಅಮೃತ ನೋಡೇ ನಾನು ಕಲ್ತಿರೋದು.
ಒಳ್ಳೇದು, ಇದೆಲ್ಲ ನಿನ್ನ ಹತ್ರನೇ ಇರಲಿ. ಸಮಯ ಬಂದಾಗ ನಿಮ್ಮ ಅತ್ತೆ ಹತ್ರ ಮಾತಾಡುವಂತೆ.
ಆಯ್ತು ಅಜ್ಜಿ, ಹಾಗೆ ಮಾಡೋಣ.
ಸರಿ, ನಾನು ಹೋಗಿ ಇವತ್ತಿನ ರಾಮನಾಮ ಬರೆದು ಮುಗಿಸ್ಬಿಡ್ತೀನಿ.
ಸಂಗೀತ, ನಾನು ಹೋಗಿ ಫ್ರೆಶ್ ಆಗಿ ಬರ್ತೀನಿ. ಹ್ಞೂ.
ಬೇಷ್ ಕಣೆ ಮಗಳೇ, ತುಂಬ ಚುರುಕಾಗಿ ಕೆಲಸ ಶುರು ಮಾಡಿದ್ಯಾ. ಕಬ್ಬಣ ಕಾದಾಗಲೇ ಬಡ್ದ್ಬಿಡ್ಬೇಕು. ಅಮೃತ ಮದುವೆ ವಿಷಯ ಇನ್ನೂ ಬಿಸಿ ಇರುವಾಗಲೇ ಯಾವುದಾದ್ರೂ ಚಪ್ರಾಸಿಗಳನ್ನ ಮದುವೆ ಮಾಡಿಸಿ ಆದಷ್ಟು ಬೇಗ ಈ ಮನೆಯಿಂದ ಆಚೆ ಹಾಕ್ಬಿಡ್ಬೇಕು.
ಇದೇನು ಅಮೃತನ ಹಳೆ ಫೋನ್ಗೆ ನಾನು ನಮ್ಮ ಯಜಮಾನ್ರು ಮಾತ್ರ ಫೋನ್ ಮಾಡೋದು, ಇದು ಯಾರೋ ಫೋನ್ ಮಾಡಿದ್ದಾರೆ. ಯಾರ್ದಿದು ನಂಬರು? ರೈಟ್ ಪರ್ಸನ್ ಅಂತನಾ? ಅಮೃತ, ಯಾರ್ದಮ್ಮ ಫೋನು?
ಅದು ಚಿಕ್ಕಮ್ಮ, ಆಫೀಸವ್ರದ್ದು ಆಫೀಸವ್ರದ್ದು ಚಿಕ್ಕಮ್ಮ, ಊಟ ಬಿಸಿಯಾಗಿದೆ, ನೀವು ಊಟ ಮಾಡ್ಕೊಳ್ಳಿ, ನಾನು ಫೋನಲ್ಲಿ ಮಾತಾಡ್ಕೊಂಡು ಬರ್ತೀನಿ.
ಆಫೀಸವ್ರು ಯಾಕೆ ಹಳೆ ನಂಬರ್ಗೆ ಫೋನ್ ಮಾಡಿದ್ದಾರೆ? ಅದು ಹೆಸರು ಹಾಕ್ಕೊಂಡಿಲ್ಲ, ಅದೇನೋ ರೈಟ್ ಪರ್ಸನ್ ಅಂತ ಇದೆ. ಏನೋ ಕರಾಮತ್ ನಡೆಸ್ತಾ ಇದ್ದಾಳಲ್ಲ ಇವಳು, ಏನಂತ ಕಂಡಿಡಿಲೇಬೇಕು.
ಹಲೋ,
ಹಲೋ, ಹೇಗಿದ್ದೀರಾ? Is everything fine?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ನೀವು ಇಷ್ಟೊತ್ತಾದರೂ ಫೋನ್ ಪಿಕ್ ಮಾಡಲಿಲ್ಲಲ್ಲ, ಅದಕ್ಕೆ ಏನಾಯಿತು ಅಂತ ಕೇಳಿದೆ.
ಅಡುಗೆ ಮನೇಲಿದ್ದೆ, ಫೋನ್ ರಿಂಗ್ ಆಗಿದ್ದು ತಕ್ಷಣ ಕೇಳಿಸಿಲ್ಲ, ಸಾರಿ.
ಪರವಾಗಿಲ್ಲ ಬಿಡಿ.
ಏನಿವತ್ತು ನಿಮ್ಮ ವಾಯ್ಸ್ ಡಲ್ ಆಗಿದೆ?
ಅದು ಅದು ಏನು ಅಂದರೆ, ನಾನೊಂದು ವಿಷಯ ಹೇಳಬೇಕಿತ್ತು.
ಹೇಳಿ, ಅದಕ್ಕೇನು?
ನೀವು ಹೇಗೆ ತಗೊಳ್ತಿರೋ ಗೊತ್ತಿಲ್ಲ, ಆದರೆ ಇವತ್ತು ಧೈರ್ಯ ಮಾಡಿ ಹೇಳಿಬಿಡೋಣ ಅಂತ ಇದ್ದೀನಿ. ನಿಮಗೆ ನನ್ನ ಬಗ್ಗೆ ಏನು ಭಾವನೆ ಇದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನನ್ನ ಮನಸ್ಸಿಗೆ ನೀವು ಬಹಳ ಹತ್ರ ಆಗಿದ್ದೀರ. ನೀವು ಫೋನ್ ಮಾಡಿದಾಗೆಲ್ಲ ನಮ್ಮ ಮನೆಗೆ ಒಳ್ಳೆಯದೇ ಆಗಿದೆ. ನೀವೊಂಥರ ನನ್ನ ಪಾಲಿನ ಲಕ್ಕಿ ಚಾಮ್ರಿ. ಆಗೆಲ್ಲ ನೀವು ಫೋನ್ ಮಾಡಿದ್ರೆ ಏನೋ ಒಳ್ಳೇದಾಗುತ್ತೆ ಅನ್ನೋ ಸ್ವಾರ್ಥ ಭಾವ ಇತ್ತು. ಆದರೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಏನೋ ಒಂದು ಹೊಸ ಭಾವ ನನ್ನೊಳಗಡೆ ಉಟ್ಕೊಂಡಿದೆ.
ನಾನು ಸ್ಟ್ರೆಸ್ ಔಟ್ ಆದಾಗೆಲ್ಲ ನಿಮ್ಮ ಧ್ವನಿ ಕೇಳಬೇಕು ಅನಿಸುತ್ತೆ. ಆಗ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ ಗೊತ್ತಾ? ನೀವಿಲ್ಲೇ ಪಕ್ಕದಲ್ಲಿದ್ದಿದ್ರೆ ನೀವೇನು ಹೇಳ್ತಾ ಇದ್ರಿ ಅಂತ ಎಲ್ಲ ಯೋಚನೆ ಬರುತ್ತೆ. ನೀವು ನನಗೆ ಬಹಳ ಆತ್ಮೀಯರು ಅಂತ ಅನ್ನಿಸ್ಬಿಟ್ಟಿದೆ. ಆತ್ಮೀಯರು ಅಂತ ನಾನು ಬರೀ ಬಾಯಿ ಮಾತಿಗೆ ಮಾತ್ರ ಹೇಳ್ತಾ ಇಲ್ಲ, ನಿಜ ಹೇಳ್ತಾ ಇದ್ದೀನಿ. ನೀವು ನನ್ನ ಮನಸ್ಸಿಗೆ, ನನ್ನ ಆತ್ಮಕ್ಕೆ ತುಂಬ ಹತ್ತಿರ ಆಗಿದ್ದೀರ ಅನ್ನೋ ಫೀಲು. ಪ್ರತಿದಿನ ನಿಮ್ಮ ಜೊತೆ ಮಾತಾಡಬೇಕು. ಒಂದು ದಿನ ಮಾತಾಡಲಿಲ್ಲ ಅಂದರೂ ಮನಸ್ಸಲ್ಲೇನೋ ಚಡ್ಪಡಿಕೆ. ಆ ಚಡ್ಪಡಿಕೆಗೆ ಏನು ಹೆಸರಿಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನು ಹೆಸರಿಡ್ಬೋದು ಅಂತ ನೀವು ಹೇಳ್ಬೋದಾ?